ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಆಗೋಗಿದೆ. ನಾವು ಈ ವಾರ ಮಾಡ್ತಾ ಇರೋದು ನೋಡಿ. ಪೂಜೆ ಎಲ್ಲ ಆಯಿತು. ಸ್ಯಾರಿ ಎಲ್ಲ ಉಡಿಸಿದಾಗ ಎಲ್ಲ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಟೈಮ್ ಇರಲಿಲ್ಲ. ಅದಕ್ಕೆ ಪೂಜೆ ಮಾಡಿದ್ಮೇಲೆ ಪೂಜೆ ಎಲ್ಲ ಈಗ ಆಯಿತು. ಅದಕ್ಕೆ ಸರಿ ವಿಡಿಯೋ ಮಾಡೋಣ, ತೋರಿಸೋಣ. ಅದು ಪಂಚಾಮೃತ ಅಭಿಷೇಕ ಮಾಡಿದ್ದು, ಬೆಳ್ಳಿದು ವಿಗ್ರಹ ತಗೊಂಡಿದ್ದೆ, ಅದಕ್ಕೆ ಅಭಿಷೇಕ ಮಾಡಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿಲ್ಲ, ನಮ್ಮನೆ ಲಕ್ಷ್ಮಮ್ಮ ಅವರು ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ. ಇನ್ನು ಅಡುಗೆಗಳೆಲ್ಲ ಸ್ಟಾರ್ಟ್ ಮಾಡಬೇಕು ಇದಕ್ಕೆ ಮೇಲೆ. ಫಸ್ಟು ಪೂಜೆ ಮಾಡಿಬಿಟ್ರೆ ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ ಮಧ್ಯಾಹ್ನದ ಮೇಲೆ ಅಡುಗೆಗಳು ಅಂದ್ಬಿಟ್ಟು. ಈಗ ಟಿಫನ್ಗೆ ಇದು ಉಪ್ಪಿಟ್ಟು ಮಾಡಬೇಕೀಗ. ಹೇಗಿದ್ದಾರೆ ಲಕ್ಷ್ಮಮ್ಮನವರು ಅಂತ ತಿಳಿಸಿ, ಕಮೆಂಟ್ ಮಾಡಿ. ಆಮೇಲೆ ಆಮೇಲೆ ಲಂಗ ಜಾಕೆಟ್ ಹಾಕೋತಿಯಲ್ಲ, ಹಾಂ ಜುಮ್ಕಿ ಎಲ್ಲ ಹಾಕೊಂಡು ಅಲ್ಲಿ ನಿಂತ್ಕೊಂಡು ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಕೇಸರಿ ಬಾತ್ ರೆಡಿಯಾಗಿದೆ. ಈಗ ಕೇಸರಿ ಬಾತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಕೇಸರಿ ಬಾತ್ ಆಗಿದ ತಕ್ಷಣ ಉಪ್ಪಿಟ್ಟು ಮಾಡಿಬಿಟ್ರೆ ಟಿಫನ್ ರೆಡಿ ಆಗುತ್ತೆ. ಅದಾದಮೇಲೆ ಅಡುಗೆಗಳು ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಅಡುಗೆಗಳು ಸ್ಟಾರ್ಟ್ ಮಾಡೋಣ ಅಂತ. ಇನ್ನು ನೈಟ್ ಎಲ್ಲರೂ ಬರೋದು ಊಟಕ್ಕೆ, ಆದರೂ ಈಗಲಿಂದನೇ ಮಾಡಿಬಿಡ್ತೀನಿ. ನಮಗೂ ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕಲ್ವ, ಅದಕ್ಕೆ ಮಾಡಿ ಇಟ್ಬಿಡೋಣ ಅಂತ. ಇನ್ನು ಒಬ್ಬಟ್ಟು ಮಾಡಿ ನಾವು ಕಾಳುಳಿ ಅದೆಲ್ಲ ಮಾಡೋಷ್ಟೊತ್ತಿಗೆ, ಅನ್ನ ಸಾಂಬಾರೆಲ್ಲ ಮಾಡೋ ಪಲ್ಯ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅಲ್ಲಿವರೆಗೂ ಹೊಟ್ಟೆ ಹಸ್ಕೊಂಡು ಇರೋಕ್ಕಾಗಲ್ವಲ್ಲ, ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು, ಹಾಗೆ ದೇವ್ರಿಗೂ ಕೇಸರಿ ಬಾತ್ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಅದಕ್ಕೆ ಸರಿ ಸ್ವಲ್ಪ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ರೆಡಿ ಆಯಿತು ಫ್ರೆಂಡ್ಸ್. ಇವತ್ತಿನ ಟಿಫನ್ನು ಕೇಸರಿ ಬಾತು ಉಪ್ಪಿಟ್ಟು. ಇಲ್ಲಿ ನೋಡಿ ಫ್ರೆಂಡ್ಸ್, ಒಬ್ಬಟ್ಟು ಮಾಡಿ ಇಟ್ಬಿಟ್ಟು ಮತ್ತು ಇಲ್ಲಿ ಹೆಸರುಬೇಳೆ, ಆಮೇಲೆ ಇದು ಬಾಳೆಹಣ್ಣು, ಕೊಬ್ಬರಿ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ನೈವೇದ್ಯ ಮಾಡಿದ್ದು. ಸರಿ, ನಾನು ಅಡುಗೆ ರೆಸಿಪಿ ಇದೆಲ್ಲ ತೋರಿಸೋಣ ಅಂದರೆ ವಿಡಿಯೋ ಮಾಡೋರು ಯಾರೂ ಇರಲಿಲ್ಲ. ಅಡುಗೆಗಳು ಎಲ್ಲ ಒಬ್ಬಟ್ಟು, ಕಾಳುಳಿ ಎಲ್ಲ ಮಾಡಿದ್ದೆ, ಪಲ್ಯಗಳು ಎಲ್ಲ ಮಾಡಿದ್ದೆ. ಅದನ್ನು ವಿಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ನನಗೂ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ನಾನು ಅಡುಗೆದೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇನ್ನು ದೇವರನ್ನು ಕದಲಿಸಿದ್ದಾಯಿತು, ನಾಳೆಗೆಲ್ಲ ತೆಗಿಬೇಕು.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ತೆಗ್ದು ಮಡಗಿದ್ದಾಯಿತು. ಇಲ್ಲಿ ನೋಡಿ, ಎಲ್ಲ ಇಲ್ಲಿ ಜೋಡಿಸಿ ಇಟ್ಟಿದ್ದೀನಿ. ತೆಗಿಬೇಕಾದ್ರೆ ಬೇಜಾರಾಗತ್ತೆ. ಮಾಡೋಕೆ ಎಷ್ಟು ಸಂಭ್ರಮದಿಂದ ಮಾಡ್ತೀವಲ್ಲ, ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಅನ್ಸುತ್ತಲ್ವ, ಎಷ್ಟು ಹಬ್ಬ ಬಂದಾಗ ಎಷ್ಟು ಸಡಗರದಿಂದ ಮಾಡ್ತೀವಿ, ಎಲ್ಲ ರೆಡಿ ಮಾಡಿಕೊಂಡು ಇದು ಮಾಡ್ತೀವಿ. ತೆಗಿಬೇಕಾದ್ರೆ ಸ್ವಲ್ಪ ಬೇಜಾರಾಗತ್ತೆ. ತೆಗಿಯೋದು ಎಷ್ಟೊತ್ತು ಬೇಗ ತೆಗೆದ್ಬಿಡ್ತೀವಿ. ಮಾಡೋವಾಗ ಎಷ್ಟು ಇದು ಒಂದು ವಾರಗಟ್ಲೆ ತಿಂಗ್ಳಾನ್ಗಟ್ಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಹಿಂಗೆ ಮಾಡ್ತೀವಿ ಅಲ್ವಾ. ಇಲ್ಲಿ ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಕಳ್ಶದ ನೀರು ಇದು ಇಟ್ಟಿದ್ದೀನಿ. ಆಮೇಲೆ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀನಿ.
ಮಲಗು. ಸೀರೆ.